Welcome to G7 friends. ನನಗೆ ಸ್ವಲ್ಪ ಆರ್ಡರ್ ಬಂದು ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತೀನಿ. ಏನಂದ್ರೆ ಒಂದು ಚೆನ್ನಾಗಿತ್ತು, ಒಂದು ಹಾರ ಒಂದು ಜುಮ್ಕ ಒಂದಿತ್ತು, ತುಂಬಾ ದೊಡ್ಡ ಐಟಮು, ತುಂಬಾ ಚೆನ್ನಾಗಿತ್ತು ಡಿಸೈನ್ ಕೂಡ. ಅದು ವಿಡಿಯೋ ಮಾಡಬೇಕಾಗಿತ್ತು. ಏನಂದ್ರೆ ಟೈಮ್ ಸಾಲಿಲ್ಲ, ಯಾಕಂದ್ರೆ ಮತ್ತೆ ನಾನು ಇಲ್ಲಿಗೆ ಚಿಂತಾಮಣಿಗೆ ಬಂದ್ಬಿಟ್ಟಿದ್ದೀನಿ ಅಂದ್ರೆ ಅದನ್ನ ಎತ್ಕೊಂಡು ಮತ್ತೆ ಎತ್ಕೊಂಡು ಹೋಗಿ ಕೊಡ್ಬೇಕಾಗುತ್ತೆ ಅಂತೇಳಿ ಅದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ. ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿರೋದು ವಿಡಿಯೋ. ಯಾಕಂದ್ರೆ ಜುಮ್ಕಾ ತೂಕ ಬಂದು 28 ಗ್ರಾಮ್ ಇತ್ತು ಜುಮ್ಕಾ ತೂಕ. ಅದು ಒಂದ್ ವೇಳೆ ಆದ್ರೆ ಫೋಟೋಸ್ ತೋರ್ಸಕ್ಕೆ ಟ್ರೈ ಮಾಡ್ತೀನಿ, ಯಾಕಂದ್ರೆ ಅದು ಇಲ್ಲಿಲ್ಲ, KR ಪುರದಲ್ಲಿ ಇದೆ. ಒಂದ್ ವೇಳೆ ಡೆಲಿವರಿ ಕೊಡೋ ಮೊದಲು ಒಂದ್ ವೇಳೆ ಫೋಟೋ ತೆಗೆದಿದ್ರೆ ಅದನ್ನ ನಾನು ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಹಾರನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದು ನಿಮ್ಗೆ ವಿಡಿಯೋ ಮಾಡಿದ್ರೆ ಚೆನ್ನಾಗಿರೋದು, ನಿಮ್ಗೆ ಒಂದು ಆಸೆ ಹುಟ್ಟೋದು ಈ ತರ ಮಾಡಿಸ್ಕೋಬೇಕು ಅಂತ. ತುಂಬಾ ಗ್ರ್ಯಾಂಡ್ ಆಗಿತ್ತು ಅದು ಮಾಡಿದ್ರೆ ವಿಡಿಯೋ ತುಂಬಾ ಚೆನ್ನಾಗಿತ್ತು. ತುಂಬಾ ಮಿಸ್ ಆದೆ, ಅದನ್ನು ವಿಡಿಯೋ ಮಾಡಬೇಕಾಗಿತ್ತು. ಇವಾಗ ಸದ್ಯಕ್ಕೆ ಶಿವಮೊಗ್ಗದಿಂದ ಆರ್ಡರ್ ಮಾಡಿರೋದು ಕಸ್ಟಮರು ಇದು. ಏನಂದ್ರೆ ಒಂದು ಕರಿಮಣಿ ಸರ ಆರ್ಡರ್ ಮಾಡಿದ್ರು. ಇದಕ್ಕೆ ಮೊದಲು ಇವರು ಬೇರೆಯವರು ಟೀಚರ್ಸ್ ಅನ್ಸುತ್ತೆ ಇವರು. ಅಂದ್ರೆ ನಾನು ಹೋಗಿಲ್ಲ ಡೆಲಿವರಿ ಕೊಡ್ಲಿಕ್ಕೆ, ಹಂಗಾಗಿ ನಾನು ಟೀಚರ್ಸ್ ಅವರು. ಇವರು ಶಿವಮೊಗ್ಗದಿಂದ ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ. ಏನಂದ್ರೆ ಕರಿಮಣಿ ಸರ ಒಂದು ಆರ್ಡರ್ ಮಾಡಿದ್ದಾರೆ. ಇವ್ರ ಹತ್ರ ಹಳೇದು ಚೈನ್ ಇತ್ತು, ಕರಿಮಣಿ ಸರನೇ ಅದು. ಅವ್ರೇನಂದ್ರೆ ಈ ತರ ಇವಾಗ ನಮ್ಗೆ ಏನಂದ್ರೆ ಏನು ಡಿಸೈನ್ ಏನು ಬೇಡ, ಬರೀ ಕರಿಮಣಿ ಇರಬೇಕು ಅಂತೇಳಿ ಹೇಳಿದ್ರು. ಈ ತರ ಬರಬೇಕು ಅಂತೇಳಿ ಹೇಳಿದ್ರು. ಶಾಂಪಲ್ ಕೊಟ್ಟಿದ್ರು ನಮ್ಗೆ ಇದೇ ತರ ಬರಬೇಕು ಅಂತೇಳಿ. ನಾನು ಮಾಡಿದ್ದೀನಿ. ಇದು ತೂಕ ಬಂದ್ಬಿಟ್ಟು 28 ಗ್ರಾಮ್ ಅಷ್ಟಿದೆ ತೂಕ ಇದು ಎರಡಲ್ಲಿ. ಅಂದ್ರೆ ಏನಂದ್ರೆ ಎಲ್ಲೂ ಕೂಡ ಡಿಸೈನ್ ಏನಿಲ್ಲ, ಬರೀ ಕರಿಮಣಿಗಳೇ ಕಾಣಿಸ್ಬೇಕು ಅಂತೇಳಿ ಹೇಳಿದ್ರು ಕಸ್ಟಮರ್. ಹಂಗಾಗಿ ಅದೇ ತರ ಮಾಡಿದ್ವಿ. ಶಾಂಪಲ್ ಕೊಟ್ಟಿದ್ರು ಬಿಡಿ ಡಿಸೈನ್, ಅದನ್ನೇ ಮಾಡಿದ್ವಿ. ಮತ್ತೆ ಇದು ಡಾಲರ್ ಬಂದ್ಬಿಟ್ಟು, ಡಾಲರು ಚೈನ್ ಬಂದು ಎರಡು ಬಂದು ನಮಗೆ ಒಂದು 16 ಗ್ರಾಮಲ್ಲಿ ಆಗುತ್ತೆ ಇದು. ನಿಮ್ಗೆ ಏನಾದ್ರು ಈ ತರ ಬೇಕಿದ್ರೆ ಆರ್ಡರ್ ಮಾಡಿ. ಇದನ್ನ ನಾನು ಕೊನೆದಲ್ಲಿ ಒಂದು ಫೋಟೋನ ವಿಡಿಯೋನ ತೋರಿಸ್ತೀನಿ. ನಾನು ಹೇಳೋದೇನಂದ್ರೆ ನೀವು ಚಿನ್ನ ಮಾಡಿಸೋದಕ್ಕಿಂತ ಮುಂಚೆ ಎಲ್ಲರೂ ಕೂಡ ದುಡ್ಡನ್ನ ಉಳಿಸ್ಕೊಳ್ಳಿ. ತುಂಬಾ ತುಂಬಾ ಕಷ್ಟ ಇದೆ ದುಡ್ಡು. ನಮ್ಗೆ ದುಡ್ಡಿನ ಬೆಲೆ, ದುಡ್ಡು ಕಳ್ಕೊಂಡಾಗ ನಮ್ಮ ಹತ್ರ ಅದರ ನೆಸಿಟಿ ಬಂದಾಗ ಅದರ ಬೆಲೆ ಗೊತ್ತಾಗೋದು. ಯಾವುದೇ ಆಗಿರಲಿ ಅದು ಕಳ್ಕೊಂಡಾಗ ಅದರ ಬೆಲೆ ಗೊತ್ತಾಗುತ್ತೆ. ನಾನು ಹೇಳೋದಂದ್ರೆ ನೀವು ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಯೋಚನೆ ಮಾಡ್ಬೇಕಾದ್ರೆ ಅಂದ್ರೆ ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ, ತುಂಬಾ ತುಂಬಾನೇ ಕೇರ್ ತಗೊಳ್ಳಿ. ತುಂಬಾ ಕಷ್ಟ ಇದೆ. ಬರ್ತಾ ಬರ್ತಾ ನಮ್ಗೆ ಇಮ್ಯುನಿಟಿ ಪವರ್ ತುಂಬಾ ಕಡಿಮೆ ಆಗಿ ತುಂಬಾ ಏನೇನೋ ಕಾಯಿಲೆಗಳು ಬರ್ತಿವೆ. ಅದೆಲ್ಲ ನಿಮ್ಗೆ ಬರಬಾರ್ದು ಅಂತಂದ್ರೆ ನಾನು ಹೇಳೋದ್ರೆ ನೀವು ಚಿನ್ನ ತೆಗೆಯೋದಕ್ಕಿಂತ ಮುಂಚೆನೆ ಒಂದು ಇನ್ಸೂರೆನ್ಸ್ ಪಾಲಿಸಿನ, Health insurance ಪಾಲಿಸಿನ ಹಾಕ್ಕೊಳ್ಳಿ. ಅದು ಯಾವ್ದಾದ್ರು ಆಗಿರ್ಬೋದು, ಅದ್ರ ಬಗ್ಗೆ ತಿಳ್ಕೊಂಡು ನೀವು ಹಾಕ್ಕೊಳ್ಳಿ. ದೊಡ್ಡದಾಗಿ ಖರ್ಚೇನು ಬರಲ್ಲ, ಒಂದು ವರ್ಷಕ್ಕೆ ಒಂದು 15,000 ಹಂಗೆ ಬರ್ಬೋದು ಅನ್ಸುತ್ತೆ ಅನ್ಕೊಳ್ಳಿ. ಮನೆಯೆಲ್ಲ ಫ್ಯಾಮ್ಲಿಗೆಲ್ಲ ಸೇರಿ ಒಂದು 20-25 ಸಾವಿರ ಅನ್ಕೊಳ್ಳಿ. ನಾವು ಏನೇನೋ ವೇಸ್ಟಾಗಿ ಖರ್ಚು ಮಾಡೋ ಬದಲು ಅದು ನೀವು ಪಾಲಿಸಿ ಮಾತ್ರ ಕಂಪಲ್ಸರಿ ಹಾಕ್ಕೊಳ್ಬೇಕು ಇವ್ರೆ. ಯಾಕಂದ್ರೆ ಇದು ನನ್ನ ಅನುಭವದ ಮಾತು. ಇದು ತುಂಬಾ ಬಾಧೆ ಪಡ್ತಿದ್ದೀವಿ ನಾನು ಇನ್ಸೂರೆನ್ಸ್ ಪಾಲಿಸಿ ಯಾವುದು ಕೂಡ ಹಾಕೊಳ್ದಿರೋದಕ್ಕೆ. ಇವಾಗ ಸಂಪಾದನೆ ಮಾಡಿರೋದೆಲ್ಲಾನು ಹಾಸ್ಪಿಟ್ಲ್ಗೆ ಆಗೋಗುತ್ತೆ, ಆ ಥರ ಆಗ್ತಿರುತ್ತೆ.
ನೀವು ಆ ಥರ ಮಾಡಬೇಡಿ. ಎಲ್ಲರೂ ಕೂಡ ಒಂದು ಪಾಲಿಸಿ ಹಾಕ್ಕೊಳ್ಳಿ. ಚಿನ್ನ ತಗೊಳ್ಳಿ ಅಂತ ನಾನು ವಿಡಿಯೋ ಮಾಡೋಕ್ಕೋಸ್ಕರ ಅಂತೂ ವಿಡಿಯೋ ಮಾಡ್ತಿಲ್ಲ. ಚಿನ್ನ ತಗೊಂಡ್ರೆ ನಿಮ್ಗೆ ಸೇಫ್ಟಿ ಇರುತ್ತೆ. ಏನಂದರೆ ಬೇರೆ ಏನಂದ್ರ ಮೇಲೆ ಇನ್ವೆಸ್ಟ್ ಮಾಡಿ ವೇಸ್ಟಾಗಿ ಮಾಡೋ ಬದಲು ಚಿನ್ನದ ಮೇಲೆ ಹಾಕಿದ್ರೆ ನಿಮ್ಗೆ ತುಂಬ ಒಳ್ಳೆಯದು. ಇದು ಎರಡನೇ ಆಪ್ಷನ್ನು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹೇಳೋದಂದ್ರೆ, ಇದೆಲ್ಲನೂ ನಾವು ಅನುಭವಿಸ್ಬೇಕಂದ್ರೆ ನೀವು ಫಸ್ಟು ಇನ್ಸೂರೆನ್ಸ್ ಪಾಲಿಸಿನ ಹಾಕ್ಕೊಳ್ಳಿ. ಅದು ನಿಮ್ಗೆ ಅಮೌಂಟ್ ವೇಸ್ಟ್ ಅನ್ಸ್ಬೋದು. ನಾವು 1 ವರ್ಷ, 2 ವರ್ಷ, 3 ವರ್ಷ ಕಟ್ತೀವಿ, ಏನು ಯೂಸ್ ಆಗಿಲ್ಲ ಅಂತೇಳಿ ಬಿಟ್ಬಿಡ್ತಾರೆ. ಆ ಥರ ಬಿಡಬೇಡಿ. ಲೈಫ್ ಟೈಮ್ ಅದನ್ನು ಮೇಂಟೈನ್ ಮಾಡಿ. ಯಾಕಂದರೆ ನಾವು ಒಂದು ಕಾರು, ಬೈಕು ತಗೊಂಡಾಗ ಕಂಪಲ್ಸರಿ ಅದಕ್ಕೆ ಇನ್ಸೂರೆನ್ಸ್ ಮಾಡ್ತೀವಿ. ಯಾಕಂದ್ರೆ ಯಾವ ಟೈಮ್ ಹೆಂಗಿರುತ್ತೆ ಏನೋ ಅಂತ ಪಕ್ಕ ಅದು ಅಲ್ವಾ? ಇದು ನಮ್ಮ ಭರವಸೆ ಇರುತ್ತೆ, ನಮ್ಗೆ ಏನಾಗಲ್ಲ ಬಿಡು ಅಂತ. ಆದ್ರೆ ಆ ಥರ ಭರವಸೆ ಇಟ್ಕೊಬೇಡಿ ಲೈಫಲ್ಲಿ. ಯಾವ ಟೈಮಲ್ಲಿ ಹೆಂಗಾಗುತ್ತೆ ಹೇಳೋಕ್ಕಾಗಲ್ಲ. ಹಾಗಾಗಿ ಎಲ್ರಿಗೂ ನಾನು ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ, ಎಲ್ಲರೂ ಕೂಡ ಇನ್ಸೂರೆನ್ಸ್ ಪಾಲಿಸಿನ ಹಾಕ್ಕೊಳ್ಳಿ, ಆಮೇಲೆ ಚಿನ್ನ ತಗೊಳ್ಳಿ. ಆಯಿತಾ? ಅಷ್ಟೇ, ಇನ್ನೇನಿಲ್ಲ ವಿಡಿಯೋದಲ್ಲಿ ಹೇಳಲಿಕ್ಕೆ ಏನಿಲ್ಲ. ಮತ್ತು ಅದು ಹೇಳಿದ್ನಲ್ಲ, ಒಂದು ಹಾರನೂ ಜುಮ್ಕ ಇತ್ತು, ತುಂಬ ಚೆನ್ನಾಗಿತ್ತು. ಅದು ವಿಡಿಯೋ ಮಾಡಬೇಕಾಗಿತ್ತು, ಅದು ವಿಡಿಯೋ ಮಾಡ್ಬೇಕಂತಲೇ ಅಂದ್ಕೊಂಡಿದ್ದೆ. ಆದರೆ ಕಸ್ಟಮರ್ ಏನಂದರೆ ನಮ್ಗೆ ಬೇಗ ಡೆಲಿವರಿ ಬೇಕು ಅಂತೇಳಿ ಹೇಳಿದ್ದಕ್ಕೆ ಅದನ್ನು ಕೊಟ್ಬಿಡ್ತಿದ್ದೀನಿ. ಅದನ್ನು ಸ್ವಲ್ಪ ಆರ್ಡ್ರ್ ಕೂಡ ಮಾಡಿದ್ವಿ, ಚೆನ್ನಾಗಿತ್ತು ಅದು ಡಿಸೈನ್ ಎಲ್ಲಾನು. ಆದರೆ ಹಾಕ್ಕೊಳ್ಳೋರು ಹಂಗೆ ಇರ್ತಾರೆ ಬಿಡಿ, ಅದನ್ನು ಚೆನ್ನಾಗಿರುತ್ತೆ ಅದು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರ್ತಿತ್ತು. ಮಿಸ್ ಆದೆ ಅದನ್ನು, ತುಂಬ ಬೇಜಾರಾಗ್ತದೆ. ವಿಡಿಯೋ ಮಾಡೋ ಉದ್ದೇಶನೇ ಅದಾಗಿತ್ತು, ಆದರೆ ಅದು ಮಾಡಲಿಕ್ಕಾಗಿಲ್ಲ. ಎಷ್ಟೇ ವಿಷಯ, ಇನ್ನೇನಿಲ್ಲ. ನಿಮ್ಗೇನಾದರೂ ಬೇಕಿದ್ರೆ G7 ಬಂದು ಆರ್ಡ್ರ್ ಮಾಡಿ, ನಾನು ಹೇಳ್ತಿದ್ದೀನಿ. ಇನ್ನೇನಿಲ್ಲ, ನಮಗೆ ಒಂದು 35 ವರ್ಷ, 40 ವರ್ಷ ಆಗ್ತಾ ಬರ್ದಂಗೆ ಏನೇನೋ ಕಾಯಿಲೆಗಳೆಲ್ಲ ಕ್ರಿಯೇಟ್ ಆಗ್ತವೆ ಬಾಡಿಯಲ್ಲಿ. ನಾವು ಒಂದು 25-30 ವರ್ಷ ಇದ್ದಾಗ ನಮಗೇನು ಗೊತ್ತಾಗಲ್ಲ, ನಾವು ಚೆನ್ನಾಗಿರ್ತೀವಿ ಬಿಡು, ಏನಿದೆ ಬಿಡು ಅಂತ, ನಾವು ಕಲ್ ಥರ ಇದೀವಿ ಅಂತ ಅನಿಸ್ತಿರುತ್ತೆ. ಆದರೆ ಅದನ್ನು ನಂಬೇಡಿ. ಹೆಲ್ತ್ ಬಗ್ಗೆ, ಹೆಲ್ತ್ನ ಯಾವತ್ತೂ ನಂಬ್ಕೋಬೇಡಿ, ಹಿಂಗೆ ಇರುತ್ತೆ ಅಂತ ತುಂಬ ತೊಂದರೆ ಕೊಡುತ್ತೆ. ಅದಲ್ಲದೆ ಕೂಡ ಯಾವ ಟೈಮಲ್ಲಿ ನಮ್ಗೆ ಏನಾದರೂ ಆಗೋದು ಬೇಡ. ಆದರೆ ನಾನು ಹೇಳೋದ್ರೆ ಇನ್ಸೂರೆನ್ಸ್ ಪಾಲಿಸಿ ಅನ್ನೋದಿದ್ರೆ ನಾವು ತುಂಬ ಧೈರ್ಯವಾಗಿರ್ತೀವಿ, ಮತ್ತು ನಾವು ತುಂಬ ಹೆಲ್ದಿಯಾಗಿ ಕೂಡ ಇರ್ತೀವಿ. ಆ ಕಾನ್ಫಿಡೆಂಟಿಂದ ನಮ್ಗೆ ಏನಾದರೂ ಅದರಿಂದ ಪರವಾಗಿಲ್ಲ ಬಿಡು, ನಮ್ಗೆ ಇನ್ಸೂರೆನ್ಸ್ ಇದೆ ಅನ್ನೋ ಧೈರ್ಯದಿಂದ ನೀವು ಚೆನ್ನಾಗಿರ್ತೀರ. ಹಂಗಾಗಿ ಕಂಪಲ್ಸರಿ ಇನ್ಸೂರೆನ್ಸ್ ಪಾಲಿಸಿನ ಹಾಕ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡೋಕ್ಕೋಸ್ಕರ ವಿಡಿಯೋ ಮಾಡ್ತೀನಿ. ಇದೇ ವಿಷಯ. ಮತ್ತು ಚಿನ್ನ ತಗೊಳ್ಳೋಕೆ ಯೋಚನೆ ಮಾಡಬೇಡಿ, ರೇಟ್ ಎಷ್ಟಿದೆ, ಮತ್ತು G7 order ಮಾಡುವಾಗ ಮಾತ್ರ ನೀವು ಮೇಕಿಂಗ್ ಚಾರ್ಜ್ ಎಷ್ಟಿದೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ನಾನು ಖಂಡಿತ ಹೇಳ್ತಿದ್ದೀನಿ ನಿಮಗೆ, ಅದೇ ಕೆಲಸವಾಗಿ ನಿಮಗೇನೋ ಲಾಭ ತಗೋಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಅಂತೂ ಏನು ಮಾಡಲ್ಲ. 100 ವರ್ಷ ಅವ್ರಿಗೆ, ಯಾಕಂದರೆ ಅವರು ಆರ್ಡ್ರ್ ಮಾಡಿದ್ರಲ್ಲ ಜುಮ್ಕ ಅಂತ ಹೇಳಿದ್ರೆ ಅವರೇ ಕಾಲ್ ಮಾಡ್ತಿದ್ದಾರೆ. ಹಾಂ ಮೇಡಮ್, ಹೇಳಿ ಮೇಡಮ್. ಓಕೆ. ಹ್ಞೂ, ಅಷ್ಟೇ, ಇನ್ನೇನಿಲ್ಲ. ಏನೋ ಹೇಳ್ತಿದ್ದೆ, ಹೊರ್ಟೋಯ್ತು ಅಷ್ಟೇ, ಇನ್ನೇನಿಲ್ಲ. ವಿಡಿಯೋದಲ್ಲಿ ಹೇಳಲಿಕ್ಕೆ ಏನಿಲ್ಲ ಬಿಡಿ, ಅಷ್ಟೇ. ಬಾಯ್ ಬ್ಯಾ ಅಂತ ಬರ್ತಿದ್ದೆ, ಬಾಯ್.